ಲಲ್ಲಿ ಮತ್ತು ಮಲ್ಲಿ ಇವರು ಇಬ್ಬರು ಅಕ್ಕ ತಂಗಿಯರು. 5 ವರ್ಷ ಆದಮೇಲೆ ಲಲ್ಲಿ ಅಕ್ಕನ ಮನೆಗೆ ಭೇಟಿಯಾಗಕ್ಕೆ ಬರ್ತಾಳೆ. ಅವ್ರ ನಡುವೆ ಏನು ಮಾತುಕತೆ ಆಯಿತು ಅಂತ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಯಾಕ ಯಾರು? ಯಾಕ ಯಾರು? ನಾನ ಲಲ್ಲಿ. ಅಯ್ಯ ನೀನಾ? ಬಾರ ಯವ್ವ, ನಮ್ದು ರಾಮಠ ಬಂದು ಒಂದೊಂದು ಚೀಲ ಜ್ವಾಳ ಒಂದೊಂದು ಚೀಲ ಭತ್ತ ತೊಗೊಂಡು ಹೋದಿ. ಮನಿ ಅನ್ನೋದು ಸತ್ಯಾನಾಶ ಮಾಡಿದೆಲ್ಲ ನೀನು. ನಮ್ಮ ಮನೆ ಯಾರಿಗ ಕೆಲಸ ಇಲ್ದಂಗೆ ಕುಂದ್ರಿಸ್ಬಿಟ್ಟೆಲ್ಲ ಲಲ್ಲಿ. ನಮ್ಮ ಜೀವನಕ್ಕೆ ನೀರ ಹಿಡಿದು ಬಿಟ್ಟೆಲ್ಲ ತಂಗಿ. ಏ ಏನಾಯ್ತು ಬಿಡ ಯವ್ವ, ಏನ ಅಕ್ಕನ ಕಳ್ಳು ಅಂತಂದೇಳಿ ಬಂದ್ಯಾವ. ಇರುವಲ್ದಾಗ ತಗೋ, ಕಣ್ಣಿನ ಮ್ಯಾಲಿನ ಕಣ್ಣೀರು ಒರೆಸಿ ಒಂದು ನಾಲ್ಕು ಮಾತು ಮಾತಾಡು. ಹಂಗೆ ಯಾಕೆ ಮಾಡ್ತಿದ್ದಿ? ಇರಲಿ ಬಿಡು, ನೋಡೋಣಂತ. ಯಾಕ ಏನು ಅವ ಯಾರು ಇದ್ರ ಮ್ಯಾಗ ಮೆಟ್ಲ ಮ್ಯಾಗ ನಾಯಿ ಥರ ಮಕ್ಕಂಡನಲ್ಲ? ನಾಯಲ್ಲ ಯವ್ವ, ನಿಮ್ಮ ಮಾಮವ. ಹೊಟ್ಟಿಗೆ ಸ್ವಲ್ಪ ಅನ್ನ ಕಮ್ಮಿ ಬಿದ್ದೈತಲ್ಲ, ಅದಕ್ಕೆ ಹಂಗೆ ಕಾಣಕತ್ತಾನವ. ಉಣ್ಣಾಕ ಇಲ್ಲಿ ನೋಡು, ಈಗ ಸ್ವಲ್ಪ ಕೆಲಸ ಗಿಲ್ಸ ಕಮ್ಮಿ ಅದಾವು, ಅದಕ್ಕೆ ಹಂಗೆ ಕಾಣಕತ್ತಾನವ. ಹಾಂ ಹೌದಾ? ಅದಿರುವಲ್ದಕ್ಕ ಈ ಮನೆ ಮುಂದೆ ಬಿಳೆ ಬಟ್ಟೆ ಯಾಕೆ ಕಟ್ಟಿ ನೀನು? ಈ ಬಿಳೆ ಅರಿವೇನ ನಿಮ್ಮ ಮಾವ ಸಟ್ ಅಂತಂದು ಹೇಳಿ ಗೋಣ್ ಹೋಗದ್ನಂದ್ರೆ ಹಾಕಿ ಸುತ್ತಬೇಕಂತ ಮಾಡೀನಿ. ಸಾಯೋದಿಲ್ಲ ಯವ್ವ, ಎದಿಗೆ ಚಾನ್ಸೋದು ನೋಡಿದೆ, ಭಾಳ ಜಿಗಿಟ್ ಅದಾನವ. ಇವತ್ತಿಲ್ಲ ನಾಳೆ ತಾನ ತಿಳಿದು ನಡೆದು ಸಾಯವಲ್ನಾಕ. ನಮ್ಗೆ ಯಾಕೆ ಯಾರಿಗೇನು ಹೊಡೆದು ಏನು ಮಾಡೋದೈತಿ? ಇರುವಲ್ದಕ್ಕೆ ಬಿಡ, ಹೆಂಗೆ ಸಾಯ್ಬೇಕು ಹಂಗೆ ಸಾಯ್ಬಾಳ್ರಕ್ಕ. ನೋಡೋಣ ದೇವರು ಯಾವಾಗ ನನ್ನ ಮಾತು ಕೇಳಿಸ್ಕೊಂತಾನ ಅಂತ. ಅದು ಇರ್ವಲ್ದಕ್ಕ ಯಾಕ ಈ ಮುಗ್ಗೂಸ್ ವಾಸನೆ ಏನಿದು ಬರಾಕತ್ತಿರ? ಅದು ಯಾವುದು ಇದ ಮುಗ್ಗುಸ್ ವಾಸನೆ ಮನ್ಯಾಗ? ಅಯ್ಯ ಮುಗ್ಗುಸ್ ವಾಸನೆ ಅಲ್ಲ ಅದು. ನಮ್ಮ ಮನ್ಯಾನಾರ ಇವತ್ತಿಗೆ 4 ವರ್ಷ ಆತು ನೋಡು ಬರೋಬ್ಬರಿ ಮದುವೆ ಆಗಿ. ಲಗ್ನದಾಗ ಜಳಕ ಮಾಡ್ದವ ಇವತ್ತಿನವರೆಗೆ ಜಳಕ ಮಾಡಬಾರ್ದು ನೋಡು. ಅದ ಮುಗ್ಗುಸ್ ವಾಸನೆ ಗಿಮ್ ಅಂತಂದೇಳಿ ನಂದು ತಲೆ ಕೆಟ್ಟು ಹೋಕೈತಿ. ಏನು ಮಾಡ್ಬೇಕು? ನಮ್ಮ ಮನ್ಯಾನವ ನೀರು ನೋಡಿದ್ರೆ ಮೆಟ್ಟಿ ಬೀಳ್ತಾನವ. ಮೊನ್ನೆ ಊರನಾರು ಸಬ್ಕಾರ ತೊಗೊಂಡು ಬೆನ್ನ ಹತ್ತಿದ್ರು ಅವಂಗ. ಒಬ್ಬವನರ ಕೈಯಾಗ ಬರ್ಬೇಕು, ಗಂಡು ಮಗ ಅವ. ಅಲ್ಲಿ ಇಲ್ಲಿ ಸಂಧ್ಯಾಗ ಓಣ್ಯಾಗ ತಪ್ಪಿಸ್ಕೊಂಡ್ ಮನ್ಯಾಗ ಬಂದು ಕುಂತಿದ್ದವ. ನನಗೆ 3 ದಿನ ಗೊತ್ತಾಗಿಲ್ಲ, ಎಲ್ಲಿದ ನೀವ ಎಲ್ಲಿದ ನೀವ ಅಂತಂದು ಹೇಳಿ. ಬೆಕ್ಕು ಬಂದೈತೆ ಏನೋ ಅಟ್ಟದ ಮ್ಯಾಗ ಅಂತಂದು ಹೇಳಿ ಮ್ಯಾಗ ಹೋಗಿ ನೋಡ್ತೀನಿ. ಅವರು ಪ್ರಜ್ಞೆ ಇಲ್ದಂಗೆ ಬಾರೇ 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 ಅನ್ನಕತ್ತಾರ. ನಾನು ಯಾಕ್ರಿ ಇಲ್ಲಿ ಕುಂತಿರಲ್ಲ ಅಂತ ಕೇಳಿ, ಸಬಕಾರಿ ನೋಡಿ ಮೆಟ್ಟು ಬಿದ್ದೆ ಅಂತಾನು. ಹಾಂ ಅಲ್ಲ, ಹಿಂಗ್ಯಾಕೆ ಮಾಡ್ತಾನ ಅವ? ನೀರಿಗೆ ಹೆದರ್ತಾನ ಯವ್ವ.
ಮೊನ್ನೆ ಅವ ಖಾದ್ರಿ ಬಾಯಾರ ಮನ್ಯಾಗ ದಾವತ್ತಿತ್ತಂತ ಜಮಾತಿನ್ಯಾರು ಕುಟಾಗ ಊಟಕ್ಕೆ ಕುಂತಾನ ನೋಡು. ಉಣ್ಣಾಕ ಕುಂತಾರ ತಡಿ ಅಂತಂದೇಳಿ ಕೈ ತೊಳ್ಸಕ್ಕೆ ನೀರು ತೊಗೊಂಬಂದ್ರ ನೀರು ನೋಡಿ ಓಡಿ ಬಂದ್ಬಿಟ್ಟಾನ ಮನೆಗೆ ಉಣ್ಣೋದು ಬಿಟ್ಟು. ಅವರು ಅನ್ನ ಮನೆಗೆ ಕಳಿಸಿದ್ರು. ಎಂಥ ಚಲೋ ಅಡ್ಡಿಗೆ ಯವ್ವ, ಬಿರಿಯಾನಿ ಹೌದಲ್ಲ? ಹಾಂ ಹೌದು, ಬಿರಿಯಾನಿ ಅಂತ ಅಂದಾಗ ಏನು ಮಾಡಿದ್ನ ಗೊತ್ತನ? ಏನು ಮಾಡಿದ? 3 ದಿನ ವಾಂತಿ ಮಾಡಿದ, ಒಣಗಿಸಿ ತಿಂದ. ವಾಂತಿ ಮಾಡಿದ, ಒಣಗಿಸಿದ, ತಿಂದ. ಚಲೋ ಅನ್ನ ನೋಡಿದ್ರೆ ಹಿಂಗೆ ಮಾಡ್ತಾನೆ ನೋಡವ. ಹೌದಾ, ಒಳ್ಳೆ ಬುದ್ಧಿ ಅಳ ಇರ್ಬೇಕು ಹಿಂಗೆ ಒಂದು ಸ್ವಲ್ಪ. ಹಾಂ ಯಾಕ ಒಂದು ಮಾತು ಹೇಳೇನು? ಹ್ಞೂ ಹೇಳ. ನೀ ಬೊಂಬೆಗೆ ಹೋಗಿದ್ದೆ ಅಂತಲ್ಲ? ಹಾಂ ಹೌದಾ?
ಹ್ಞೂ ಯವ್ವ, ನಮ್ಮ ಬೊಂಬೈಗೆ ಹೋಗಿದ್ದೆ. ಏನು ಮನೆ ಅದಾವ ಯವ್ವ ಬೊಂಬೈದಾಗ, ಇಷ್ಟು ಉದ್ದ ಉದ್ದ ಮನೆ ನೋಡು, ಬಿಲ್ಡಿಂಗ್. ಹಿಂಗೆ ತಲೆ ತೆಳಗೆ ಮಾಡಿ ಮ್ಯಾಗ ನೋಡಿದ್ನಂದ್ರೆ ತಲೆ ತಿರುಗದ್ ನೋಡು.
ನಿಮ್ಮ ಮಾವ ಬಿಲ್ಡಿಂಗ್ ನೋಡಿಲ್ಲ ಏನಿಲ್ಲ ಯವ್ವ. ಬಿಲ್ಡಿಂಗ್ ನೋಡಿ ನನ್ನ ಗೋದ ಮ್ಯಾಗ ನನ್ನ ತೊಡಿ ಮ್ಯಾಗ ಬಂದು ಸಟ್ ಸಟ್ ಅಂತ ಗೋಣು ಯಾಕತ್ತಾನವ ಹೆದ್ರಿಕ್ಯಂಡು. ನಾನು ಅಯ್ಯಯ್ಯೋ ಈಗ ಗೋಣು ಯಾಕತ್ತಾನಲ್ಲ, ಎಂಥ ಚಾನ್ಸ್ ಸಿಕ್ತಲ್ಲ, ನಾನು ಬಟ್ಟೆ ಇಟ್ಕೊಂಡ್ ಬರ್ಲಿಲ್ಲಲ್ಲ ಅದನ್ನ ಅರ್ಬಿನ, ಒಂದು ಬಿಳೆ ಅರ್ಬಿನ ಅಂತಂದು ಯೋಚನೆ ಮಾಡಾಕತ್ತಿದ್ದೆ. ಅಲ್ಲ ಯಾಕ ಇನ್ನೊಂದು ಮಾತಾ ಯವ್ವ?
ಏನು?
ನಾನು ಅಮಿತಾಬ್ ಬಚ್ಚನ್ ನೋಡಿದ್ನೆ ಅಯ್ಯವ್ವ, ಏನು ಕೆಂಪಾಗದಾನ ಅಯ್ಯವ್ವ, ಎಷ್ಟು ಉದ್ದ ಅದಾನ ಅಯ್ಯವ್ವ, ಕೆಂಪು ಗಜ್ರಿ ಇದ್ದಂಗೆ ಅದಾನ ಅಯ್ಯವ್ವ. ನಮ್ಮ ಹಣೆ ಬರ ನೋಡ ಯವ್ವ, ಎಂತ ಅವ್ನ್ ಗಂಟು ಹಾಕ್ಯಾನ ಯವ್ವ. ಚಲೋ ಅವ್ನ ಕೂಟ ಮದ್ವೆ ಮಾಡ್ಬೇಕಂತಂದೇಳಿ ನನ್ನ ಬುದ್ಧಿ ಎಷ್ಟು ಕೆಟ್ಟೈತಿ. ನನ್ನ ಹಣೆ ಬಾರ ಅಂದ್ರೆ ಸ್ವಲ್ಪ ಮಾಸ್ತರ್ಗ ಸ್ವಲ್ಪ ಚಮಕಾಸ್ಬೇಕಂತ ಮಾಡಿದ್ದೆ, ಅದು ಅಲ್ಲಿಲ್ಲ ಯಾಕ್ ತಂಗಿ ಅಂತ ಒಂದು ಹುಡುಗನ ಇತ್ತು, ಅಂಥವನ್ನ ಬಿಟ್ಟೆ, ಅಂಥವನು ಬಿಟ್ಟು ಇಂಥವನು ಗಂಟು ಹಾಕಿದ್ನ್ಯಾ ಯವ್ವ. ನನಗೆ ನಮ್ಮ ಹಣೆ ಬಾರ ಹಿಂಗೆ ಯಾಕಾಗೈತೆ, ಏನಾಗೈತೆ ಒಂದು ತಿಳಿಯವಲ್ಲ ತಂಗಿ. ಏ ಯಾಕೈತಿ ಬಿಡ, ಹಣೆ ಬರದ ಮ್ಯಾಗ ಯಾರು ನಡಿತೈತೆ ಅಯ್ಯವ್ವ. ಆ ಜನತುಲ್ ಫಿರ್ದ್ರು ಈಗ ಮಾಡಿಕೊಂಡಾನಂತ ನೋಡವ ಮಾಸ್ತರ. ಹಂಗೆ ಏನಾತದು? ಏನದು ಕನೆಕ್ಷನ್ ಅಂದ್ರೆ? ಕನೆಕ್ಷನ್ ಅಂದ್ರೆ ನಿನಗೆ ಗೊತ್ತಾಗಲ್ಲ ತಗೋ, ನನಗೂ ಗೊತ್ತಿಲ್ಲ ಅದು. ಯಾಕ ಏನು ನಿನ್ನ ಮನೆಯವಂಗ ಮುಂಬೈದಾಗ ಹಿಡ್ಕೊಂಡು ಹೋಗಿದ್ರಂತಲ್ಲ? ಹೌದಾ?
ನಿನಗೆ ಹೇಳ್ತೀನಿ ನಾನು, ರಾಣಿದು ಇದು ಏನದು ವಟಾರ ಅಂತಂದು ಐತಿ. ವಟಾರ ಅಂದ್ರೆ ನಿನಗೆ ಗೊತ್ತಾಗತ್ತಿಲ್ಲ? ದೊಡ್ಡ ಓಣಿ ಇನ್ಯಾಶ್ ಹೋದ್ರ ಇಲ್ಲಿ ಸಿಗೋದು ಕಷ್ಟ ಐತಿ. ನಮ್ಮ ಅತ್ತಿನ ಅಲ್ಲೇ ಕಳೆದಿದ್ಲು. ನಮ್ಮ ಅತ್ತಿ ಮೂರು ಹೂವು ನೋಡ್ಬೇಕಂತಂದೇಳಿ ಆ ಕಡೆ ಹೋಗ್ಯಾಳ. ಆಕಿನ ಹೊಳ್ಳಿ ಕರ್ಕೊಂಬಕಂದಂದ್ರೆ 3 ದಿನ ಹತ್ತಿ ನೋಡು. ಹೊರಗೆ ಬಂದು ರಸ್ತೆ ದಾಟ ಮುಂದೆ ನಮ್ಮ ಮನೆ ಅವ ಸ್ವಲ್ಪ ದಾರಿ ಕ್ರಾಸ್ ಮಾಡೋ ಮುಂದೆ HDMC ಯಾರು ಬಂದು ಬಲಿಯಾಗಿ ಹಿಡ್ಕೊಂಡು ಹೋಗ್ಬಿಟ್ರ. ಯವ್ವ, ಯಾಕ ಯವ್ವ, ಸ್ವಲ್ಪ ನಾಯಿ ಹತ್ತಂಗೆ ಹತ್ತಾರಲ್ಲ ಅವ್ರು. ಅದಕ್ಕೆ ಪಬ್ಲಿಕ್ ಏನು ತಿಳ್ಕೊಂಡೈತಿ, ನಾಯಿ ಬಂದೈತಿ ಅಂತ ತಿಳ್ಕೊಂಬಿಟ್ಟೈತಿ. ಮತ್ತು ಹಿಡ್ಕೊಂಡು ಹೋದ್ರು. ಮತ್ತು ನಾನು ಮೇರಿನ ಕೈ ಕಾಲು ಬಿದ್ದು ಅವ್ನು ಕರ್ಕೊಂಬಂದೆ ಯವ್ವ. ಅದಕ್ಕೆ ಬೊಂಬೈ ಅಂದ್ರೆ ಹೆದರಿಕೆ ಬರಾಕತೈತಿ. ನಾವು ಒಬ್ಬಕ್ಕೆ ಹೋಗ್ಬೇಕಂತೀನಿ ಯವ್ವ. ಫ್ರೀ ಆಫ್ ಚಾರ್ಜ್ ಅಂದ್ರೆ ಗೊತ್ತಾಕೈತೆ ನಿನಗೆ? ಏ ಇಲ್ಲಿ ತಗ, ಆ ಇಂಗ್ಲೀಷ್ ಇಂಗ್ಲೀಷ್ ಎಲ್ಲ ನಮ್ಗೆ ಎಲ್ಲಿ ಬರಂಗಿಲ್ಲ. ನೀ ಯಾಕ ಭಾಳನ ಇಂಗ್ಲೀಷ್ ಯಾಕತ್ತಿದ್ದಿ? ಇರಲಿ ಬಿಡು. ಇರ್ವಲ್ಲಕ್ಕ, ನಿನ್ನ ಮಗಳಿಗೇನ ವರ ಬಂದತ್ತಂತಲ್ಲ, ಹೌದು? ಯಾ ಮಗಳ? ಏ ನಿನ್ನ ಮಗಳ ಸಣ್ಣಾಕಿ ಎಲ್ಲಿದು ವರ ಬರ್ತಾ ಸಣ್ಣಾಕಿ ಓಡಿ ಹೋಗ್ಯಾಳ ತಂಗಿ. ಯಾಕ ಏನೈತೆ ಯವ್ವ, ಆ ಮನೆ ಮುಂದಿರ ಮೇಸ್ತ್ರಿನ ಕುಟಾಗ ಏನ ನಡ್ಯಾಕತ್ತಿತ್ತಂತ ಅವ ಓಡಿಸ್ಕೊಂಡು ಹೋಗ್ಬಿಟ್ಟ. ಹಾಂ, ಓಡೋದು ಕಾಮನ್ ಆಗೈತೆ ಇವತ್ತು. ನಮ್ಮಜ್ಜ ನಮ್ಮಜ್ಜಿಗೆ ಓಡ್ಸ್ಕೊಂಬಂದಿದ್ದ, ನಮ್ಮಪ್ಪ ನಮ್ಮವ್ಗೆ ಓಡಿಸ್ಕೊಂಬಂದಿದ್ದ, ನಾ ನಮ್ಮ ಮನೆಯವಂಗೆ ಓಡಿಸ್ಕೊಂಬಂದಿದ್ದೆ. ನನ್ನ ಮಗಳು ಒಂದು ಓಡಿಸ್ಕೊಂಡು ಹೋದ್ಲು. ರಿಕಾರ್ಡ್ ಆತು ನೋಡಿದ್ದು. ಹಾಂ ಹೌದು, ಹಿಂಗೆ ರಿಕಾರ್ಡ್ ಕಾಯಂ ಮಾಡ್ತಾರಂದ್ರೆ ಮಸ್ತಾಗೈತೆ ನೋಡ್ಯವ್ವ. ನಾನು ಒಂದು ಸ್ವಲ್ಪ ಓಡಲಿಲ್ಲ ನೋಡು ನಮ್ಮ ವಂಶದಾಗ. ಏ ನೀವು ಓಡಕ್ಕೆ ಬರಲೇನ? ಈಗಾರ ಏನಾಗೈತಿ ಓಡ್ರಿ. ಹಾಂ, ಏನು ಓಡ್ತಿ ಬಿಡ, ವಯಸ್ಸು ನಾವು ಕಟ್ಟಿಗಾದಂಗೆ ಆಗ್ಯಾವ ನನಗೆ. ನನ್ನ ಮಗಂದು ಸಂಬಂಧ ಆತು ನೋಡು. ಎಲ್ಲಿ ಮೂಡ್ಬಿದ್ರಿದು ಬಂದಿತ್ತು, ಕಟ್ ಮಾಡಿ ಅಕ್ಕಿ ಹಾಲೂರಿಗೆ ಹಚ್ಚಿದೆ. ಏನೇನು ಕೊಡಾಕತ್ತಾರ? 5,000 ಕ್ಯಾಶ್ ಕೊಡಾಕತ್ತಾರ, ಒಂದು ಸಣಕಲ್ ಲೂನಾ ಕೊಡಾಕತ್ತಾರ ಬಿಡ. ಲೂನಾ ಯಾಕೆ ಕೊಡಾಕತ್ತಾರ? ಅವ ನನ್ನ ಮಗ ಅದಾನಲ್ಲ, ಲೂನಾ ಬೇಕು ಲೂನಾ ಬೇಕಂದಿದ್ಕ ಅವ್ರ ಮನೆ ಮುಂದೆ ಒಂದು ಲೂನ ಬಿದ್ದಿತ್ತು ನೋಡು, ಅದು ಮಟ್ಟ್ಯಾಗ ಮಣ್ಣಾಗ ಬಿದ್ದಿತ್ತು ಅದು. ಅದನ್ನೆಲ್ಲ ಎತ್ಕೊಂಡು ಒರ್ಸಿ ಗಿರ್ಸಿ ಕೊಡಾಕತ್ತಾರ ನೋಡು. ಹೆಂಗಾರ ಜೀವನ ನಡ್ಯಾಕತೈತಿ ಅಲ್ವಾ ನಿಂದು? ನಡ್ಯಾಕತೈತಿ ಬಿಡ. ಒಂದು ಪಾವು ಕಿಲೋ ಅಕ್ಕಿ ಕೊಡ. ಹಾಂ, ನನಗೆ ಗೊತ್ತು, ನೀ ಬಂದಾಗ ಗೊತ್ತು ಮಾಡಿಕೊಂಡು ನಾನು, ನೀ ಏನಾರ ಒಂದು ಇಟ್ಕೊಂಡ ಬಂದಿರ್ತೀಯ ಅಂತಂದು ಹೇಳಿ. ಏ, ಕೊಡದಿದ್ರೆ ಕೊಡ, ಹಂಗ್ಯಾಕೆ ಮಾಡ್ತಿ? ಈಗ ಕೊಟ್ರೆ ಕೊಡು, ಇಲ್ಲಂದ್ರೆ ಬಿಡು, ನಾನು ಹಂಗನಾರು ಹೊಕ್ಕೀನಿ. ಏ ಹೋಗ, ಗೊತ್ತೈತಿ, ಹಿಂಗೆ ಹಿಂಗೆ ಮಾಡಿ ಮಾಡಿ ನಮ್ಮ ಮನೆ ನೀ ಸತ್ಯಾಶ ನಾಶ ಮಾಡೀನಿ ನೀನು. ಕೊಡ್ತಿ ಇಲ್ಲಿ ನೀನು? ಕೊಡಲ್ಲ ನೋಡು, ಏನು ಮಾಡ್ತಿ? ಏ ಹೋಗ, ಎದಿ ಗೊತ್ತಾರ ನಿನ್ನ. ಏನು ಎದಿ ಮ್ಯಾಗ ಒದಿತಿದ್ದಿ ತಂಗಿ? ಎದಿ ಮ್ಯಾಗ ಒದಿತೀನಿ ನೀನು? ಏನು ತಿಳ್ಕೊಂಡಿ ನೀನು? ನೀ ಏನು ತಿಳ್ಕೊಂಡಿಯ? ಏ ಹೋಗ, ಕಂಡೀನಿ. ಏ ಹೊಕ್ಕಿ ತಗೋ, ಹೊಕ್ಕಿನಿ. ನೀನು ನಿಂದು ನೋಡ್ತೀನಿ ನಾನು. ನನ್ನ ಚಪ್ಪಲ್ ಎಲ್ಲಿ ಅದಾವು? ಒಲಿ ಮ್ಯಾಗ ಬಿಟ್ಟಿದ್ನಲ್ಲ ನಾನು, ಇಲ್ಲೇ ಮೆಟ್ಲ ಮ್ಯಾಗ ಬಿಟ್ಟಿದ್ದೆ. ಹೊಸ್ಲಿನ ಮ್ಯಾಗಿನ ಚಪ್ಪಲ್ ನನಗೆ ಹೆಂಗೆ ಗೊತ್ತು? ಅವ ತೊಗೊಂಡು ಹೋಗ್ಯಾನ ನಾನು ನೋಡು. ಹಿಂಗೆ ಹಿಂಗೆ ಮಾಡಿ ಮಾಡಿ ರಮೇಶ್ ರಮೇಶ್ ಮಾತಾಡಕ್ಕೆ ಬಂದು ಇಷ್ಟು ಮಾಡ್ಕೊಂಡು ಹೋಗೋದು ಗೊತ್ತೈತಿ. ಏ ಗೊತ್ತೈತೆ ಅಣ್ಣ, ನೀ ಏನು ಮಾಡಿದ್ದೆ ಅನ್ನೋದು. ನಾ ಏನು ಮಾಡೀನಿ? ಇಷ್ಟು ರಮೇಶ್ ರಮೇಶ್ ನನ್ನ ಹತ್ರ ಅಕ್ಕಿ ತೊಗೊಂಡೆ, ಜೋಳ ತೊಗೊಂಡೆ, ಮಾಡಿ ಮಾಡಿ ನನ್ನ ಮನೆ ಮುರಿದೆ ಅಲ್ಲ ನೀನು. ಹಾಂ, ನಾನು ಗಂಡ ಒಣಕ್ಕೇನು ಹೊಂಟೈತೆ ಅದು, ಅದಕ್ಕೆ ಕೂಳು ಹಾಕಿಲ್ಲ ನಾನು. ನೀನು ಬರ್ತಿದ್ದೀ, ಅಕ್ಕಿ ಕೊಡು ಜೋಳ ಕೊಡು ಅಂತ ಕೇಳ್ತಿದ್ದಿ, ಎಲ್ಲಿಂದ ತರನ ಇಟ್ರಿ ಇಲ್ಲಿ? ಏ ಆಯ್ತು ತಗರ ಯಾಕ, ನಾ ಏನೋ ಕೇಳಕ್ಕೆ ಬಂದಿದ್ದೆವ, ಹಿಂಗ್ಯಾಕೆ ಮಾಡ್ತಿದ್ದಿ? ಇನ್ಮೇಲೆ ನೀನು ನಮ್ಮ ಮನೆ ಬರಬೇಡ, ನಾನು ನಿಮ್ಮ ಮನೆ ಬರಲ್ಲ. ಅದೇ.